ಕುರ್ಚಿ ಕಿತ್ತಾಟ ಚಾಲ್ತಿಯಲ್ಲಿದೆ. ಇದರ ಮಧ್ಯೆನೇ DK Shivakumar ಅವರು ನಂಬಿಕೆ ಮತ್ತು ತ್ಯಾಗದ ಮಾತು ಹೇಳ್ತಾ ಇದ್ದಾರೆ. ಸುರೇಶ್ ಅವರು ಕೂಡ ಕೊಟ್ಟ ಮಾತನ್ನ ಸಿದ್ದರಾಮಯ್ಯನವರು ತಪ್ಪಲ್ಲ ಅಂತ ಅಂದ್ಕೊಂಡಿದ್ದೀವಿ, ಕೊಟ್ಟ ಮಾತು ಉಳಿಸ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀವಿ ಅಂತೇಳಿ ಹಿಂದೆ ಮಾತಾಡಿದ್ರು ಸುರೇಶ್ ಅವರು. DK Shivakumar ಅವರು ಹಾಗೂ ಸಿದ್ದರಾಮಯ್ಯ ಅವರ ನಡುವೆ ಸರ್ಕಾರ ರಚನೆ ಆಗುವಂಥ ಹೊತ್ತಲ್ಲಿ ಯಾರು ಸಿಎಂ ಆಗಬೇಕು ಅನ್ನೋ ಜಟಾಪಟಿಗಳಿದ್ದಾಗ ದೆಹಲಿಯ ನಾಲ್ಕು ಗೋಡೆಗಳ ಮಧ್ಯೆ ಏನು ಒಪ್ಪಂದ ಆಗಿದೆ, ಏನು ವ್ಯವಹಾರ ಆಗಿದೆ ನಮಗೆ ಯಾರಿಗೂ ಗೊತ್ತಿಲ್ಲ. ಆದರೆ ಸುರೇಶ್ ಅವರು ಮಾತಾಡೋದನ್ನು ಕೇಳಿದ್ರೆ ಅಥವಾ DK Shivakumar ಅವರು ಅವಾಗವಾಗ ಮಾತಾಡೋದನ್ನು ಕೇಳಿದ್ರೆ ಎಲ್ಲೋ ಏನೋ ಒಂದು ಒಪ್ಪಂದ ಆಗಿರಬೇಕು. ಅದು 30-30 ಆಗಿದೆಯೋ, ಬೇರೆ ಥರದ್ದೇನಾದರೂ ಆಗಿದೆಯೋ, ಒಂದು ವರ್ಷಕ್ಕೆ ಮುಖ್ಯಮಂತ್ರಿ ಮಾಡ್ತೀವಿ ಶಿವಕುಮಾರ್ ಅವ್ರನ್ನ ಅಂತ ಆಗಿದೆಯೋ, ಮಾಡೋದೇ ಇಲ್ಲ ಅಂತ ಆಗಿದೆಯೋ ಬೇರೆ ವಿಚಾರ. ಆದರೆ ಏನೂ ನಡೀದೆ, ಏನೂ ಒಪ್ಪಂದಗಳಾಗದೆ ಅಂತೂ 5 ವರ್ಷಕ್ಕೆ ನೀವೇ CM ರೀ ಅಂತ ಹೇಳುವುದಿದ್ದಿದ್ರೆ ಇಬ್ಬರು ದೆಹಲಿ ಕರೆದೇನು ಹೈಕಮಾಂಡ್ ಹೇಳೋ ಅವಶ್ಯಕತೆ ಇರಲಿಲ್ಲ. ಇಲ್ಲೇ ಹೇಳಬೇಕಾಗಿತ್ತು, ಅವರೇ CM, ನಾವು ಡಿಸೈಡ್ ಮಾಡಾಗಿದೆ, ನೀವೇನು ಮಾತಾಡಬೇಡಿ DK Shivakumar ಅವರು ಅಂತ ಹೇಳಬಹುದಾಗಿತ್ತೇನೋ. ದೆಹಲಿ ಕರೆದು ಒಂದು ವಾರದಷ್ಟು ಚಟಾಪಟಿಗಳು ನಡೆದು ಆಮೇಲೆ ಮಾತಾಡಿದ್ದಾಗ ಒಂದು ಸಹಜ ಅನುಮಾನ ಅಲ್ಲಿ ಇದ್ದೇ ಇರುತ್ತೆ, ಏನೋ ಒಂದು ಅಗ್ರಿಮೆಂಟ್ ಅಂತೂ ಇದೆ. 5 ವರ್ಷಕ್ಕೆ ಅವರೇ CM ಅನ್ನೋದು ಅಗ್ರಿಮೆಂಟ್ ಆಗಲ್ಲ. ಅದು 5 ವರ್ಷ ಪೂರ್ತಿ ಅವರಿಗೆ ಕೊಡ್ತೀವಪ್ಪ, ನಿನಗೇನು ಕೊಡಲ್ಲ ಅಂತ ಅವತ್ತಿಗಂತೂ ಹೇಳಿ ಕಳಿಸಿರ್ಲಿಕ್ಕಿಲ್ಲ. ಶಿವಕುಮಾರ್ ಅವ್ರಿಗೂ ಏನೋ ಒಂದು ಭರವಸೆ ಕೊಟ್ಟು ಕಳಿಸಿರಬೇಕು. ಆ ಒಂದು ವಿಚಾರಕ್ಕೇನೆ ಸುರೇಶ್ ಅವರು ಅದನ್ನು ಮಾತಾಡ್ತಾ ಇರ್ತಾರ. ಇದೀಗ ಯಾರು ಸರದಿ ಅಂದರೆ DK Shivakumar ಅವ್ರದ್ದೇ ಸರದಿ. ಈಗ ಅವರೇ ಎಂಟ್ರಿ ಆಗಿಬಿಟ್ರು. ಇದಕ್ಕಿಂತ ಮುಂಚೆ ಅವರೊಂದು ಮಾತು ಹೇಳ್ತಾ ಇದ್ರು, ಪ್ರಯತ್ನಗಳು ವಿಫಲವಾಗಬಹುದು, ಪ್ರಾರ್ಥನೆಗಳು ವಿಫಲವಾಗಲ್ಲ, ಫೇಲ್ಯೂರ್ ಆಗಲ್ಲ ಅವು, ಪ್ರಾರ್ಥನೆಗಂತೂ ಸೋಲೇ ಇಲ್ಲ ಅಂತ. ಸೊ ಈಗ ಹೇಳ್ತಾ ಇದ್ದಾರೆ ನಂಬಿಕೆ ಮತ್ತು ತ್ಯಾಗದ ಮಾತು. ಯಾರ ವಿಚಾರದ ನಂಬಿಕೆ, ಯಾರ ವಿಚಾರದ ತ್ಯಾಗ? ನಂಬಿಕೆ ಯಾರ ಮೇಲೆ ನಂಬಿಕೆ? ಕುರ್ಚಿ ಮೇಲೆ ನಂಬಿಕೆ, ಅವತ್ತು ಕೊಟ್ಟಿದ್ದಂಥ ಮಾತಿನ ಮೇಲೆ ನಂಬಿಕೆ. ತ್ಯಾಗ ಸೋನಿಯಾ ಗಾಂಧಿ ಅವರ ತ್ಯಾಗನ, ಯಾವ ಸಂದರ್ಭದ ತ್ಯಾಗ? ಅವರಿಗೆ ಮುಖ್ಯ ಅಂದರೆ ಅವರಿಗೆ ಪ್ರಧಾನಮಂತ್ರಿ ಆಗುವ ಎಲ್ಲ ಒಂದು ಅವಕಾಶ ಇದ್ದಾಗಿಯೂ ಒಬ್ಬ ಎಕನಾಮಿಸ್ಟನ್ನ ಅವತ್ತಿಗೆ ಅವರು ಪ್ರಧಾನಮಂತ್ರಿ ಮಾಡಿಬಿಡ್ತಾರೆ, ಅದು ತ್ಯಾಗ. ಆ ತ್ಯಾಗವನ್ನಿಲ್ಲಿ ಸಿದ್ದರಾಮಯ್ಯ ಅವರಿಗೆ ನೆನಪಿಸ್ತಾ ಇದ್ದಾರಾ? ಜೊತೆಗೆ ಅಗ್ರಿಮೆಂಟ್ ಒಂದು ವೇಳೆ ಆಗಿದ್ದರೆ ಆ ನಂಬಿಕೆ ಅನ್ನೋ ಶಬ್ದವನ್ನು ಇಲ್ಲಿ DK Shivakumar ಅವರು ಬಳಸ್ತಾ ಇದ್ದಾರೆ, ಗೊತ್ತಿಲ್ಲ. ನಿಂಬೆಗಿಂತ ಹುಳಿ ಇಲ್ಲ, ದುಂಬಿಗಿಂತ ಕಪ್ಪಿಲ್ಲ, ಶಂಭುವಿಗಿಂತ ದೇವರಿಲ್ಲ, ನಂಬಿಕೆಗಿಂತ ದೊಡ್ಡ ಗುಣವೇ ಇಲ್ಲ. ಸರ್ವಜ್ಞನ ವಚನವನ್ನ ಒಂದ್ ಕಡೆ DCM ಹೇಳ್ತಾರೆ, ದುಂಬಿಗಿಂತ ಕಪ್ಪೇನ್ರಿ, ನಿಂಬೆಗಿಂತ ಹುಳಿನಾ? ನಿಂಬೆಗಿಂತ ಹುಳಿ, ದುಂಬಿಗಿಂತ ಕಪ್ಪಿಲ್ಲ, ಶಂಭುವಿಗಿಂತ ದೇವರಿಲ್ಲ, ನಂಬಿಕೆಗಿಂತ ದೊಡ್ಡ ಗುಣ ಇನ್ನೊಂದು ಏನೂ ಇಲ್ಲ. ಅಲ್ಲಿ ನಂಬಿಕೆ, ಟ್ರಸ್ಟ್ ಇದೆಯಲ್ಲ, ಅದೇ ಅಲ್ಟಿಮೇಟ್. ಅದು ಅದನ್ನು ಮೀರಿಸಿದಂಥ ಇನ್ನೊಂದು ಗುಣ ಇಲ್ಲವೇ ಇಲ್ಲ, ಇರಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ ಸರ್ವಜ್ಞ ವಚನವನ್ನು ಪಠಿಸಿದ್ದಾರೆ DCM DK Shivakumar ಅವರು. ಶ್ರೀಮತಿ ಸೋನಿಯಾ ಗಾಂಧಿ ಅವರು ಅಧಿಕಾರ ತ್ಯಾಗವನ್ನು ಮಾಡಿದ್ರು, ಆಯಿತು, ತ್ಯಾಗದ ವಿಚಾರಕ್ಕೆ ಈ ಮಾತು ಓಕೆ. ನಂಬಿಕೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವ್ರಿಗೆ ಅದನ್ನು ಹೇಳ್ತಾ ಇದ್ದಾರಾ ಗೊತ್ತಿಲ್ಲ. ಮನಮೋಹನ್ ಸಿಂಗ್ ಅವರಿಗಾಗಿ ಅಧಿಕಾರ ಬಿಟ್ಟುಕೊಟ್ರು, ತ್ಯಾಗದ ಮಾತಾಡ್ತಾ ಇದ್ದಾರೆ DCM DK Shivakumar ಅವರು.
ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವನಿಲ್ಲ. ಅಂದ್ರೆ ನಿಂಬೆಹಣ್ಣು ಇದೆಯಲ್ಲ, ನಿಂಬೆಹಣ್ಣು ನಿಮ್ಮ ಎಲ್ಲ ಹುಳಿಗಳಕ್ಕಿಂತ ಬಹಳ ಶ್ರೇಷ್ಠವಾದಂತ ಹುಳಿ ನಿಂಬೆಹಣ್ಣಂತೆ. ದ್ರಾಕ್ಷಿ ಹುಳಿ, ಹುಣಸೆ ಹುಳಿ, ಮಾವಿನ ಹುಳಿ ಎಲ್ಲ ನೀವೆಲ್ಲ ಎಲ್ಲ ಹುಳಿಗಳಿಗೂ ಶ್ರೇಷ್ಠವಾದದ್ದು ನಿಂಬೆಹಣ್ಣಂತೆ. ದುಂಬಿಗಿಂ ಕರಿ ಇಲ್ಲ ಅಂದ್ರೆ ಈ ಕಪ್ಪು, ಈ ಮೈಕಲ್ಲಿರೋ ಕಪ್ಪು, ಕೂದಲಲ್ಲಿರೋ ಕಪ್ಪು, ನಿಮ್ಮ ಬಟ್ಟೆಲಿರೋ ಕಪ್ಪಿಗೆಲ್ಲ ನಮ್ಮ ಹಳ್ಳಿಲಿ ಓಡೋಂಥ ದುಂಬಿ ಮಖಕ್ಕೆ ಗ್ಲಾಸಲ್ಲಿ ಹೊಡೆದಂಗೆ ಹೊಡಿತಾ ಇರ್ತದಂತೆ. ಹಿಂದೂ ಧರ್ಮದಲ್ಲಿ ಶಿವ ಪರಮೇಶ್ವರ ಅಂದ್ರೆ ಅವನಿಗೆ ಶಂಭು ಅಂತ ಕರೀತಾರೆ. ಅಂದ್ರೆ ನಿಂಬೆಗೆ ಹುಳಿ ಇಲ್ಲ, ದುಂಬಿಗೆ ಕರಿ ಇಲ್ಲ, ಶಂಭುಕ್ಕಿನ ಅಧಿಕ ದೇವರಿಂದ ಎಲ್ಲಾ ದೊಡ್ಡ ದೇವರು ಪರಮೇಶ್ವರ ಶಿವ ಅಂತ ಕರೀತಾರೆ. ಅದಾದ ಮೇಲೆ ಏನಪ್ಪ ಹೇಳ್ತಾರೆ ಸರ್ವಜ್ಞ ಅಂದ್ರೆ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವನಿಲ್ಲ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲಾ ಗುಣಗಳಕ್ಕಿನ್ನ ದೊಡ್ಡ ಗುಣ ಯಾವ್ದಪ್ಪ ಅಂದ್ರೆ ನಂಬಿಕೆ. ಹಂಗೆ ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಆಗ್ಲಿ, ರಾಜ್ಯದಲ್ಲಾಗ್ಲಿ, ಕಾಂಗ್ರೆಸ್ ಸರ್ಕಾರ ಯಾವಾಗ ಬಂದ್ರು ಕೂಡ ಹೆಣ್ಣು ಮಕ್ಕಳ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಈ ದೇಶದ ಕಾಂಗ್ರೆಸ್ ಪಕ್ಷದ ಅಧಿಕ ನಾಯಕಿಯಾಗಿ ಸುಮಾರು 20 ವರ್ಷ ಕೆಲಸ ಮಾಡಿದ್ರು, ಅಧಿಕಾರ ತ್ಯಾಗ ಮಾಡಿದ್ರು. ಆವತ್ತಿನ ಕಾಲದಲ್ಲಿ ಅಬ್ದುಲ್ ಕಲಾಂರವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ ಇಂದಿರಾ ಗಾಂಧಿ ಅವರ ಸೊಸೆಗೆ ಕರೆದ್ರು. ನನಗೆ ಬೇಡ, ಈ ದೇಶದ ಒಬ್ಬ ಆರ್ಥಿಕ ತಜ್ಞ ಈ ದೇಶವನ್ನ ಉದ್ಧಾರ ಆಗ್ಬೇಕು ಅಂತೇಳಿ ಪ್ರಧಾನಮಂತ್ರಿ ಸ್ಥಾನವನ್ನ ತ್ಯಾಗ ಮಾಡಿ ಆ ಹೆಣ್ಮಗಳು, ಆ ತಾಯಿ ಮನಮೋಹನ್ ಸಿಂಗ್ರಿಗೆ ಅಧಿಕಾರವನ್ನು ಕೊಟ್ಟು ಇವತ್ತು ಆಶಾ ಕಾರ್ಯಕರ್ತರ ಕಾರ್ಯಕ್ರಮ ಅವ್ರ ಮುಖಾಂತರ ಬಂತು. ಶ್ರೀಮತಿ ಸೋನಿಯಾ.